ವಾಣಿ, ನಿಮ್ಮ ಲಾಸ್ಟ್ ಟೈಮ್ ನೀವು ಬಂದಾಗ ನೀನು ಮೂಲಂಗಿ ಉಪ್ಪಿನಕಾಯಿ ಹೇಳ್ಕೊಟ್ಟು ಭಾಳ ರುಚಿಯಾಗಿತ್ತು.
ಹೌದು,
ನಮ್ಮನೆಯವ್ರಿಗೂ ಭಾಳ ಸೇರ್ತದು.
ಸೇರ್ದು ಮಸ್ತ್ ಆಗ್ತದೆ.
ಹಾಂ, ಭಾರಿ ಮಸ್ತಾಗಿತ್ತು.
ಹ್ಞೂ, ಇವತ್ತು
ಅದಕ್ಕೆ ನಾನು ನಿನಗೆ ಇವತ್ತು ಮೊಸರು ಬಜ್ಜಿ ಮಾಡಿಕೊಡ್ತೀನಿ. ಎದ್ರದ್ದು ಅದ ಮೂಲಂಗಿದ ಮಾಡಿಕೊಡ್ತೀನಿ ನೋಡು. ಹಾಂ ಹಾಂ ಇದು ನಾನು ಮೂಲಂಗಿ ತುರಿದು ಇಟ್ಕೊಂಡಿದ್ದೀನಿ, ಸ್ವಲ್ಪ ಮಾಡಿ ತೋರಿಸ್ತೀನಿ ನಿನಗೆ, ಆಮೇಲೆ ನೀ ಮಾಡ್ಕೊ.
ಓ, ನಾ ಎಂದೂ ಮಾಡಿಲ್ಲ. ಹ್ಞೂ ಹ್ಞೂ
ಇದನ್ನು ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕಾಯಿಸ್ಲಿಕ್ಕೆ ಇಡೋಣ.
ಹ್ಞೂ ಹ್ಞೂ
ಇದು ಭಾಳ ಸಿಂಪಲ್ ಅದ ವಾಣಿ.
ಹೆಂಗಕ್ಕ?
ಊಟಕ್ಕೆ ಊಟಕ್ಕೆ ನೀನು ಬಡಿಸ್ಕೊಡು ಮಕ್ಕಳಿಗೆ, ಗಂಡಗ.
ಹ್ಞೂ,
ಹಿಂಗೆ ಒಗ್ಗರಣೆ ಹಾಕಿ ಹಿಂಗೆ ಮಾಡಿಕೊಡ್ಬೋದು ನೋಡು, ಅಷ್ಟು ಲಘು ಆಗ್ತದೆ ಇದು.
ಅಷ್ಟು ಜಲ್ದಿ ಆಗ್ತದೆ. ಹ್ಞೂ, ಚಪಾತಿಗೆ ಸಾಧನೆ
ಹಾಂ, ಚಪಾತಿಗಾಗಲಿ ಇದಕ್ಕಾಗಲಿ ಎಲ್ಲದಕ್ಕೂ ಆಗ್ತದೆ.
ನಾರ್ಮಲ್ ಒಗ್ಗರಣೆ ಹಾಕೋದು?
ಹಾಂ, ನಾರ್ಮಲ್ ಒಗ್ಗರಣೆ ಹಾಕೋದು. ಬಾಳ್ಕ ಮೆಣ್ಸಿನ್ಕಾಯಿ ಹಾಕ್ತೀನಿ ನಾ ಇದಕ್ಕೆ.
ಹೌದಾ?
ಹ್ಞೂ,
ಹಾಂ, ಒಗ್ಗರಣೆ ಹಾಕ್ಕೊಂಡು
ಈ ಒಗ್ಗರಣೆ ಹಾಕಿದೆ ಚಟ್ಪಟ್ ಅಂತ ನೋಡು ವಾಣಿ.
ಮೆಂತ್ಯ ಮೆಣಸಿನ್ಕಾಯಿ ಹಾಕ್ಲಿಕತ್ತೀಯ?
ಮೆಂತ್ಯ ಮೆಣ್ಸಿನ್ಕಾಯಿ ಹಾಕ್ತೀನಿ.
ಹ್ಞೂ, ಕರಿಬೇವು.
ಹಾಂ, ಸ್ವಲ್ಪ ಕರಿಬೇವು ಹಾಕೋದು ಲಾಸ್ಟಿಗೆ.
ಹ್ಞೂ
ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ.
ಹ್ಞೂ, ಹಿಂಗಂತೂ ಹಾಕಬೇಕು.
ಹಾಂ, ಹಿಂಗೆ ಆದರೂ ಇರಲಿ, ಅದ ಹೇಳ್ತಾ ತೋರಿಸ್ಲಿಕ್ಕತ್ತೀವಿ.
ನಾವೇನೋ
ಯಾರ್ಯಾರು ಹೆಂಗೆ ಹೆಂಗೆ ಇಷ್ಟಪಡ್ತೀರಿ, ಲೈಕ್ ಮಾಡ್ತೀರಿ, ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿರಿಪ್ಪ. ಕಮೆಂಟ್ ಮಾಡಿರಿ ಅಂದ್ರೆ ನಮ್ಗೆ ಗೊತ್ತಾಗ್ತದೆ ನಿಮ್ಗೆ ಇಷ್ಟ ಆತೋ ಇಲ್ಲ ಅನ್ನೋದು ಗೊತ್ತಾಗ್ತದಲ್ಲ, ಅದಕ್ಕೆ ನಾವು ಕಮೆಂಟ್ ಮಾಡಿರಿ ಅಂತ ಹೇಳ್ತೀವಿ ಅಷ್ಟೇ. ಬೇರೆ ಇದ್ರೊಳಗೆ ಏನು.
ಇದ್ರಾಗ ಏನಾರ ನಿಮ್ಗೆ ಬ್ಯಾರೆದು ಆ್ಯಡ್ ಮಾಡಬೇಕಾಗಿತ್ತು, ನಿಮ್ಗೆ ಏನಾರ ಹೇಳ್ಬೇಕಾಗಿತ್ತಂದ್ರೆ ನೀವು ಅದನ್ನು.
ಹ್ಞೂ ಹಾಂ ಹಾಂ ನೀವು ಹಿಂಗೆ ಮಾಡಬೇಕಾಗಿತ್ತು, ರುಚಿ ಆಗ್ತಿತ್ತು ಮೇಡಮ್ ಅಂತ ನೀವು ಹಾಗೂ ಹೇಳ್ಬೋದು. ನಾವು ಅದನ್ನು ನಾವು ನೆಕ್ಸ್ಟ್ ಇದ್ರೊಳಗೆ ಸುಧಾರಿಸ್ಕೊಂಡು ನಿಮ್ಗೆ ತೋರಿಸ್ತೀವಂತ. ಇದು ಒಗ್ಗರಣೆ ಇದಕ್ಕೆ ಹಾಕ್ಬಿಡೋದು ಅಂತ. ಇದಕ್ಕೆ ಮೊಸರು ಹಾಕ್ಬಿಡೋದು ವಾಣಿ.
ಕೊತ್ತಂಬರಿ ಅಕ್ಕ?
ಹಾಂ, ಕೊತ್ತಂಬರಿನೂ ಹಾಕ್ಬಿಡು, ಹಾಕು. ಹಾಂ, ಇದಕ್ಕೆ ಒಂದು ಕಪ್ ಮೊಸರು ಹಾಕ್ಬಿಟ್ರೆ ಅದು ಎಷ್ಟು ಮೊಸರು ಹಾಕ್ತಿ ಅಷ್ಟು ರುಚಿ ಆಗ್ತದೆ ನೋಡು ವಾಣಿ ಇದು.
ಹ್ಞೂ, ಹೌದು. ಸ್ವಲ್ಪ ಉಪ್ಪು ಹಾಕ್ಲಿ.
ಹಾಂ, ಉಪ್ಪು ಹಾಕು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೇನಾದ್ರು ಸಾಕ್ಬಿಡು ವಾಣಿ. ಹ್ಞೂ, ಕಲಸು.
ಇದು ಚಪಾತಿಗೆ ಮಸ್ತ್ ಆಗ್ತದೆ.
ಹಾಂ, ಚಪಾತಿ ಭಕ್ರಿಗಂತೂ ಭಾರಿ ಮಸ್ತ್ ಆಗ್ತದೆ ವಾಣಿ.
ಹಾಂ, ಜೋಳದ ರೊಟ್ಟಿ, ಜೋಳದ ಭಾಕ್ರಿ.
ಮೂಲಂಗಿ ಪಚಡಿ ಭಕ್ರಿಗೆ ಸಂಕ್ರಾಂತಿ ಬಂತಲ್ಲ, ಇದು ಮ್ಯಾಚ್ ಆಗ್ತದೆ ನೋಡು.
ಹ್ಞೂ, ಮಸ್ತ್ ಆಗ್ತದೆ.
ಈಗ ನಾಳೆ ಸಂಕ್ರಾಂತಿಗೆ ಮಾಡೋಣ ಅಂತ ತಗೋ.
ವಾವ್
ಹ್ಞೂ, ಅದು
ವಾವ್, ಎಷ್ಟು ಈಸಿ, ಎಷ್ಟು ಜಲ್ದಿ ಆತು.
ಹಾಂ ಹೆಂಗಾಗ್ಯದ ವಾಣಿ ನೋಡ.
ನಂಗೊಂಚೂರು.
ಹಾಂ,
ಅವನ್ಗೆ ಹಾಕಿದ್ರೆ ನನಗೆ ಹಾಕುದಿಲ್ಲ.
ಓ ಎಸ್, ಎಲ್ಲರೂ ಟೇಸ್ಟ್ ಮಾಡೋದು.
ಆಹಾ, ಪರ್ಫೆಕ್ಟ್ ಆಗ್ಯದಕ್ಕ, ಭಾಳ ಮಸ್ತ್ ಆಗ್ಯದ.
ಆಹಾ ಆಹಾ, ವಾವ್ ವಾವ್, ಸೂಪರ್.
ಸೂಪರ್. ಹ್ಮ್, ಆಹಾ,